ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ರಾಂಪುರ ಗ್ರಾಮ ಸಂತೋಷ್ ಅವರು ನಮ್ಮ ಗುಣಿ ಗೊಬ್ಬರವನ್ನು ಸಹ ಉಪಯೋಗಿಸಿದ್ದಾರೆ. ಪಾಪ ಬಂದು ಮದ್ದೂರಿಗೆ ಬಂದು ಹಾಕೊಂಡು ಬಂದಿದ್ದರು ಲಾರಿಯಿಂದ. ಸೊ ಅವ್ರದ್ದು ಶುಂಠಿ ನೋಡಲಿಕ್ಕೆ ಇವತ್ತ ರಾಮನಗರ ಸಂತೋಷ್ ಅವ್ರದ್ದು, ಅವರು ಸಂತೋಷ್ ಅಂತಲೇ ರಾಮನಗರ ಸಂತೋಷ್ ಅವ್ರದ್ದು ಶುಂಠಿ ನೋಡಲಿಕ್ಕೆ ಅಂತ ಆನ್ the way ಹೋಗ್ಬೇಕಾದ್ರೆ ಇವ್ರಿಗೂ ಮೆಡಿಸನ್ ಕೊಟ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಸೊ ಈ ಎಷ್ಟು ಏಪ್ರಿಲ್ ಎಷ್ಟನೇ ತಾರೀಕು ಹಾಕಿದ್ದು?
ಹದಿನೈದು.
ಏಪ್ರಿಲ್ ಹದಿನೈದು. ಇವತ್ತ ಏಪ್ರಿಲ್ ಹದಿನೈದು, ಮೇ ಹದಿನೈದು,
ಒಂದನೇ ತಾರೀಕೆ ಒಂದೂವರೆ ತಿಂಗಳು,
ಒಂದು ಒಂದನೇ ತಾರೀಕಿಗೆ ಒಂದೂವರೆ ತಿಂಗಳು. ಇವತ್ತೆಷ್ಟು? ಎಂಟು. ಇವತ್ತ ಎಂಟು ಅಂದ್ರೆ ಅಲ್ಲಿಗೆ
ಒಂದು ತಿಂಗಳು ಇಪ್ಪತ್ತ್ಮೂರು ದಿವಸ.
ಒಂದು ತಿಂಗಳು ಇಪ್ಪತ್ತ್ಮೂರು ದಿವಸದ್ದು ನಮ್ಮ ರೈತರು ಶುಂಠಿ ನೋಡಿ ಈ ರೀತಿ ಇದೆ. ಅದಕ್ಕೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದೆಲ್ಲ ಭತ್ತದಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಅನ್ಸುತ್ತಲ್ಲ?
ಇಲ್ಲ ಇಲ್ಲ, ನಮ್ಗೆ ಆ್ಯಕ್ಚುಲಿ ಕಬ್ಬನ್ ಗರಿ ಹಾಕ್ಬೇಕಾಯ್ತು, ಏನು ಇಲ್ಲದೆ ಆಪ್ಷನ್ಸು.
ಹ್ಞೂ ಹ್ಞೂ
ಆಮೇಲೆ ಅದೇನಾರ ಸರಿ ಅಂದ್ಬಿಟ್ಟು ಎಲ್ಲ ಹೋದರು. ಆಮೇಲೆ ನಮ್ಮ ಹುಡುಗರೆಲ್ಲ ಹೊಸದೇ ನಮ್ಮ ಹುಡುಗ ಬೆಳೆದಿದೆ, ಫಸ್ಟ್ ನೀನು ಶುಂಠಿ ಬೆಳೆಯಲ್ಲ ನೀನು ಅಂತ ಇಮಿಡಿಯೇಟ್ ತಂದು ಹುಲ್ಲು ಹಾಕ್ಬಿಟ್ಟೆ.
ಹ್ಞೂ
ಅವತ್ತಿನ ಎರಡು ದಿನ ಬಿಟ್ಕೊಂಡು ಹಾಕ್ತೆ, ಏನಾಗುತ್ತೆ ನೋಡ್ಕೊಳ್ಳುವ ಹಾಕುವ ಅಂದ್ಬಿಟ್ಟಿದ್ದೆ.
ಹ್ಞೂ ಹ್ಞೂ ಭತ್ತದಲ್ಲಿ ಹಾಕಿದ್ರೆ ಏನೂ ಆಗಲ್ಲ.
ಅಲ್ಲಲ್ಲ ಏನು ಹಾಕುವ ಅಂದ್ಬಿಟ್ಟು.
ಆ್ಯಕ್ಚುಲಿ ಭತ್ತದಲ್ಲೇ best, perfect for the ginger.
ಹ್ಞೂ ಹಾಂ
ಭತ್ತದಲ್ಲಿ ಸಿಗ್ದಿದ್ದಕ್ಕೆ ಕಬ್ಬಿನ ಸೋಗಿಗೆ ಹೋಗಿದ್ದು ರೈತರು.
ಹಾಂ
ಹೆವಿ ಕಾಸ್ಟ್ ಆಯ್ತಲ್ಲ ಅವಾಗ.
ಹಾಂ ಆಮೇಲೆ ಇಲ್ಲ
ಅಲ್ಲಿಗೆ ಎಷ್ಟು ದಿನ ಆದಂಗೆ ಆಗುತ್ತೆ ಸರ್ ನಿಮ್ಮದು? ಹದಿನೈದು ಹದಿನೈದು, ಒಂದನೇ ತಾರೀಕಿಗೆ ಒಂದೂವರೆ ತಿಂಗಳು.
ಅಲ್ಲ, ಏಪ್ರಿಲ್ ಹದಿನೈದು ನೆಟ್ಟಿದ್ದು, ಏಪ್ರಿಲ್ ಅದು ಹಬ್ಬಗೆ ಏಪ್ರಿಲ್ ಹದಿನೈದು ತಾರೀಕು ಅಲ್ಲಲ್ಲ
ಹಾಂ, ಮೇ ಮೂವತ್ತು, ಮೂವತ್ತು, ನಲವತ್ತೈದು, ನಲವತ್ತೈದು ತಡಿ,
ಅಷ್ಟೇ, ಒಂದು ತಿಂಗಳು ಇಪ್ಪತ್ತ್ಮೂರು ದಿವಸ.
ಒಂದು ತಿಂಗಳು ಇಪ್ಪತ್ತ್ಮೂರು ದಿವಸ ಅಲ್ಲಿಗೆ.
ಏಪ್ರಿಲ್ ಹದಿನೈದು ಮೇ ಹದಿನೈದಕ್ಕೆ ಒಂದು ತಿಂಗಳ, ಈ ಜೂನ್ ಹದಿನೈದು ಬಂದರೆ ಎರಡು ತಿಂಗಳಾಗುತ್ತೆ.
ಹಾಂ, ಐವತ್ತ್ಮೂರು ದಿನ ಶುಂಠಿ, ನಲವತ್ತ್ಮೂರು ದಿನ ಶುಂಠಿನಾ?
ಇಲ್ಲ, ನಲವತ್ತ್ಮೂರು ದಿನ ಶುಂಠಿ.
ನಲವತ್ತ್ಮೂರು ದಿನ ಶುಂಠಿ.
ಸಾರಿ, ಹಾಂ ಹಾಂ ನಲವತ್ತ್ಮೂರು ದಿನ ಶುಂಠಿ.
ನಲವತ್ತ್ಮೂರು ದಿನ ಅಲ್ಲ, ಐವತ್ತ್ಮೂರು ದಿನ, ಐವತ್ತ್ಮೂರು ದಿನ ಶುಂಠಿ.
ಹಾಂ ಸಾರಿ, ಐವತ್ತ್ಮೂರು ದಿನ ಶುಂಠಿ
ಜಸ್ಟ್ ನಾನು ಏನು ಹೇಳಿದ್ನಲ್ಲ ಅದೊಂದೇ ಅಲ್ಲ ಕೊಟ್ಟಿರೋದು, ಇನ್ನೇನು
ಅಷ್ಟೇ ಅಷ್ಟೇ, ಇನ್ನೇನು ಹಾಕಿಲ್ಲ. ಇದು ಒಂದು ಇಮಾಮ್ಯಾಕ್ಟಿನು ನಂದು ಟೊಮೊಟೊ ಗಿಡದ ಔಷಧಿನ ತಂದು ಇಲ್ಲಿ ಹೊಡೆದಿದ್ದೀನಿ, ಏನಾಗಲ್ಲ ಅಂದರು, ಅದೆಲ್ಲ ಮಿಕ್ಸ್ ಮಾಡಿ ಹೊಡೆದಿದ್ದೀನಿ.
ಇಮೋಮೆಕ್ಟಿನ್ ಬೆಂಜೈಟು. ಹ್ಞೂ ಜಸ್ಟ್ ನಾನು ಏನು ಹೇಳಿದ್ದೆ ಅಷ್ಟು ಮಾತ್ರ ಕೊಟ್ಟಿದ್ದೆ.
ಈಗ ನಾಲ್ಕು ದಿವಸದಲ್ಲಿ ಕೊಟ್ಟೆ, ಎಲ್ಲ ಮೇಯ್ಕೊಂಬಿಟ್ಟು ನೋಡಿ, ಇಲ್ಲಿ ಸುಳಿ ಎಲ್ಲ ಹೋಗ್ಬಿಟ್ಟವು.
ಗೊತ್ತಾಯ್ತು ಗೊತ್ತಾಯ್ತು, ಅದಕ್ಕೆ ನೋಡಿದೆ ಉಳುಕ್ ಕೊಡಲೇ ಇಲ್ವಲ್ಲ ಕಳಿಸಿದ್ನಲ್ಲ ಅಂತ.
ಈಗ ಈಗ ನೋಡಿ ಒಂದೆಲ್ಲ ನೋಡಿ, ಇಲ್ಲಿ ಮೇದದ್ ನೋಡಿ, ಇಲ್ಲಿ ಇಲ್ಲೆಲ್ಲ ಮೇದಾಯ್ತು ನೋಡಿ.
ಹ್ಞೂ ಗೊತ್ತಾಯ್ತು.
ಈಗ ಇದು ಕ್ಲಿಯರೆನ್ಸ್ ತೊಗೊಂಡದ್ದು ನೋಡಿ, ಪರವಾಗಿಲ್ಲ ಇದು ನಿಮ್ಮ ಲೆಕ್ಕಾಚಾರಕ್ಕೆ ಪರವಾಗಿಲ್ಲ.
ಹ್ಞೂ ನಮಗೆ ಒಂದೂವರೆ ತಿಂಗಳಿಗೆ ಎಷ್ಟಿರಬೇಕು ಶುಂಠಿ ಅಷ್ಟೈತೆ.
ಹಾಂ
ನಿಮ್ಮ ಮೂರು ತಿಂಗಳೊತ್ತಿಗೆ ಬೆಡ್ಡೆ ಕವರ್ ಆಗೋಗ್ಬಿಡುತ್ತೆ.
ಅಲ್ಲ, ನಾನು ಇನ್ನೂ ಗೊಬ್ಬರ ಕೊಟ್ಟಿಲ್ಲ. ಇವತ್ತು ಎರಡು ಮೂಟೆ ಸುಫಲ ಕೊಡು ಅಂದರು, ತಂದಿದ್ದೆ. ಆ ತಂದು ಟೊಮೊಟೊ ಗಿಡಕ್ಕೆ ಪಟ ಕಟ್ತಾವ್ರೆ, ಹಂಗಾಗಿ ಇಲ್ಲ ಇವತ್ತು ಕೊಡಿಸ್ಬಿಟ್ಟು ನೆನೆ ಮಳೆ ಬಂದ್ಬಿಡ್ತು, ಇಲ್ಲ ನಾಲ್ಕು ಗಂಟೆಗೆ ಇಷ್ಟೊತ್ತು ಖಾಲಿ ಎರಚಿಸ್ಬಿಡುವೆ.
ಎಷ್ಟು ಸಂಗಿಲ್ಲ ಶುಂಠಿ ಗೊಬ್ಬರ ಮಧ್ಯದಲ್ಲಿ ಬಿಡಬೇಕು.
ಅದೇ ಹಿಂಗೆ ಹಿಂಗೆ ಹೆಂಗೋ ಹಾಕು ಅಂದರು. ಹ್ಞೂ
ಹೇಳ್ತೀನಿ ನೋಡ್ರಿ, ನಿಮಗೆ ಬರೀ ಗುಣಿ ಗೊಬ್ಬರ ಕೊಡ್ತಿರೋದಕ್ಕೆ ಎಷ್ಟಿದೆ ಶುಂಠಿ.
ಹ್ಞೂ ಗೊತ್ತಿಲ್ಲ, ನಾನು ಹೊಸಬ. ಏನಂದರೆ ಅಂದರೆ ಇಲ್ಲಿ ನಮ್ಮ ನಮ್ಮ ಫ್ರೆಂಡ್ ಬೆಳೀತಾನೆ, ಅವ್ನು ಸಿಕ್ಕಾಪಟ್ಟೆ ಬೆಳೆದವನೇ.
ಹ್ಞೂ
ಈ ಸರಿ ಎರಡು ಎಕರೆಗೆ ಇಪ್ಪತ್ತೈದು ಲಕ್ಷ ಮಾಡವನವನು.
ಹ್ಞೂ
ಇನ್ನೂ ನಾನು ಅವ್ನು ಶುಂಠಿ ಕಾಸು ಕೊಟ್ಟಿಲ್ಲ, ನಂದೆಲ್ಲ ಟೊಮೊಟೊ ಖರ್ಚು ಸಿಕ್ಕಾಪಟ್ಟೆ ಬರ್ತದೆ, ಕೊಡ್ತೀನಿ ಕೊಡ್ತೀನಿ ಅಂತ ಈಗ ಆಗ ಅಂತ ಕಾಗೆ ಹಾರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನೀವು ಕೊಟ್ಟಿಲ್ಲ, ಹನ್ನೊಂದು ಮೂಟೆ ತೊಗೊಂಡಿದ್ದೆ. ಈ
ಜಸ್ಟ್ ಗುಣಿಗೆ ನಾನು ಏನು ಹೇಳಿದ್ನೋ ಅಷ್ಟು ಮಾತ್ರ ಕೊಟ್ಟಿರೋದು ಅಷ್ಟ.
ನಿಮ್ಮದು ಎಷ್ಟು ಮೂಟೆ ಕೊಟ್ಟಿದ್ರಿ ಅಷ್ಟು ಮೂಟೆನೂ ಒಂದು ಚೂರು ಮಿಗಿಸ್ಲಿಲ್ಲ.
ಹ್ಞೂ
ಆಮೇಲೆ ಕೊನೆಗೆ ಸಾಲ್ಟೇಜ್ ಬರ್ತದೆ ಇಷ್ಟಿಷ್ಟು ಹಾಕಿ ಅಂದರು. ಸಾಲ್ಟೇಜ್ ಬಂದರೂ ಪರವಾಗಿಲ್ಲ, ಅದನ್ನು ಇದನ್ನು ನೋಡುವ ಅಂದ್ಬಿಟ್ಟು ಹಾಕಿಸ್ದೆ ಹಂಗೆ.
ಹ್ಞೂ ಶುಂಠಿನೇ ಮಾತಾಡ್ತಾ ಇತ್ತು ನನ್ಗೆ ಗೊತ್ತಾಗುತ್ತೆ.
ಆಮೇಲೆ ಈ ಇದೆಲ್ಲ ಆಮೇಲೆ ಈ ಬೆಡ್ಡು ಇಷ್ಟಕ್ಕೆ ಇಷ್ಟಕ್ಕೆ ಅಂತ ನಾನು ಸುಮ್ಮನೆ ನೇಗ್ಲಲ್ಲಿ ಪಟ ಹೊಡ್ಸ್ಬಿಟ್ಟಿದ್ದೆ ಅಷ್ಟೇ.
ಹ್ಞೂ
ಇದೆಲ್ಲ ಆಮೇಲೆ ಆಳುಗಳು ಕಟ್ ಮಾಡಿದ್ರು, ಆಳುಗಳು ಕಟ್ ಮಾಡಿದ್ರು.
ಮೂರಡಿ ಮೂರಡಿ ಹೊಡೆದಿರ್ ಬಿಡ್ರಿ ಸಾಕು.
ಅಯ್ಯೋ ಇವ ಅಡ್ಡಡ್ಡನ ಇಲ್ಲ, ನನಗೆ ಐಡಿಯಾ ಇದ್ದಿದ್ರೆ ನೋಡಿ ಇಲ್ಲೊಂದು ಟ್ರೈನ್ ತೆಗಿಬೇಕಾಯ್ತು.
ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಜೆ ಸಿ ಪಿಲಿ ಇದು ಹಗ್ಗಿದು ಆ ಕಡೆಯಿಂದ ನೀರು ಬಂದದ್ದು ಹಿಂಗೆ ತೆಗಿಬೇಕಾಯ್ತು.
ಹ್ಞೂ
ಇಲ್ಲಿ ಐತೆ ಕಾಲು ಕಮ್ಮಿ ಮಾಡಬೇಕು. ಆಮೇಲೆ ನಮ್ದೇನಂದರೆ ಇಪ್ಪತ್ನಾಲ್ಕು ಗಂಟೆ ಈಗ ಮಳೆ, ನೆನ್ನೆ ಮಳೆ ಊದೈತಲ್ವಾ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಒಂಥರ ಎಷ್ಟೋ ದಿನ ಆದಂಗೆ ಕಾಣಿಸ್ತದೆ.
ಹ್ಞೂ
ನಮ್ಮ ಮಳ್ಳು ಕಲ್ಭೂಮಿ ಚೆನ್ನಾಗಾಗುತ್ತಂತೆ,
ಹ್ಞೂ
ಗೊತ್ತಿಲ್ಲ, ನೋಡ್ತಿದ್ದೀನಿ.
ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತು ಆ ಮಟ್ಟಕ್ಕೆ ರೀಚ್ ಆಗಿದೆ ಶುಂಠಿ.
ಅಲ್ಲ, ಈಗ ನೀವು ನಿಮ್ಮ ನಿಮ್ಮ ಲ್ಯಾಂಡಲ್ಲಿ ನೋಡಿದ್ದೀರಲ್ಲ, ಅವ್ರು ಯಾರ್ಯಾರು?
ಹ್ಞೂ ಐವತ್ಮೂರು ದಿನಕ್ಕೆ ನನ್ನ ಎಕ್ಸ್ಪೆಕ್ಟೇಷನ್ ಏನಿದೆಯೋ ಅದು ರೀಚ್ ಆಗೈತೆ ಬಿಡಿ.
ಹ್ಞೂ ಹ್ಞೂ
ಹೊಸ ಅನುಭವ ಆದ್ರೂ ಒತ್ತಿಗೆ ಸ ಕರೆಕ್ಟಾಗಿ ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿ ಒತ್ತಿಗೆ ಕೊಟ್ಟಿರ್ತೀರ ಶುಂಠಿ ಅಷ್ಟು ನೀಟಾಗಿ ಮೊಳಕೆ ಬರುತ್ತೆ.
ಇಲ್ಲ ಇಲ್ಲ, ಅದಕ್ಕೆ ಹುಲ್ಲಿತ್ತು, ಕಾರ್ಬೆಳೆ ಹುಲ್ಲು. ಈಗ ಐಡಿಯಾ ಬಂತು, ಇಲ್ಲೆಲ್ಲಾರ ಮದ್ದೂರು ಮಂಡ್ಯದಲ್ಲಿ ಹೋಗಿ ಸ್ಟಾಕ್ ಇಕ್ಕೊಬೇಕು ತಂದು ನೆಕ್ಸ್ಟ್ ಹಾಕ್ಬೇಕಾದ್ರೆ.
ತುಂಬ ಚೆನ್ನಾಗಿ ಬಂದೈತೆ ಹುಟ್ಟಣಿಕೆ. ನಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಆಗುತ್ತೆ ಶುಂಠಿ.
ಅಲ್ಲ, ನಿಮ್ಗೆ ಕಳಿಸಿದೀನಿ ನೋಡಿ ಫೋಟೋಗಳನ್ನ, ಎಷ್ಟೆಷ್ಟು ದಿನ ಎಷ್ಟೆಷ್ಟು ದಿನ ಅಂತ ಆಯ್ತಲ್ಲ, ಇಲ್ಲೇ ಇದೆ ನಿಮ್ಮ ಫೋಟೋ ನೋಡಿ.
ಹ್ಞೂ
ಅದು ಅಲ್ಲಿ ಪೈಪ್ ತೂತಾಗ್ಬಿಟ್ಟು ಕೆ ಆರ್ ಎಸ್ ಆರ್ತಿತ್ತಲ್ಲಿ ಸ್ಪ್ಲಿಂಕ್ ಅದು ಪೈಪಲ್ಲಿ ಅಷ್ಟಾಗಲ್ಲ ನೋಡಿ, ಅದು ಶೀತ ಆಗಿ ಅದು ವೈಟ್ ಆಗಿರೋದು.
ಹ್ಞೂ ಹ್ಞೂ ಅದೇನಿಲ್ಲ, ಚೇಂಜ್ ಆಗುತ್ತೆ ಬಿಡಿ.
ಈಗ ನಾಲ್ಕು ದಿವಸ ಆಯ್ತು ಔಷಧಿ ಹೊಡೆದಿತ್ತು.
ಹ್ಞೂ
ಅದು ಔಷಧಿ ಸಾಲಿಲ್ಲ, ಹಿಮಾಮ ಬೆಂಜೆಟ್ಟು ಸ್ವಲ್ಪ ಇತ್ತು, ನೂರು ಗ್ರಾಮಲ್ಲಿ ಹೊಡೆದಿದ್ದೀನಿ, ಎಂಟು ಕ್ಯಾನ್ ಹೊಡೆದಿದ್ದೀನಿ, ಸಾಕಾಗ್ತಿಲ್ಲ ಅದು, ಆದರೂ ಹೊಡೆದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದಿತ್ತು ಇನ್ಸೆಕ್ಟು ಯಾವುದು ಸೂಪರ್ ಕಾನ್ಫ್ಲವರ್, ಅದನ್ನು ಹಾಕೊಂಡಿದ್ದೀನಿ.
ಹ್ಞೂ
ಆಮೇಲೆ ಮೆಟಲಾಕ್ಸಿಲ್ ಏಯ್ಟ್ ಪರ್ಸೆಂಟು, ಮ್ಯಾಂಕೋಸೆಪ್ ಸಿಕ್ಸ್ಟಿ three ಯಾವುದು ರೆಡಮಿಲ್ ಟೆಕ್ನಿಕಲ್, ಅದನ್ನು ಹೊಡೆದಿದ್ದೀನಿ, ಅದನ್ನು ಕಾಲು ಕೆ ಜಿ ಹಾಕಿದೆ.
ಹ್ಞೂ
ತೋರಿಸ್ತೀನಿ ಬನ್ನಿ ಯಾವ್ದು ಹಾಕಿದ್ದೀನಿ. ಈಗ ಇದೆಲ್ಲ ಹೊಡೆತ ಶುರು ಆಗೋದು ಯಾವಾಗ?
ಎರಡೂವರೆ ತಿಂಗಳಿಂದ ಎರಡೂವರೆ ತಿಂಗಳಿಂದ
ಹಾಂ ಹೌದಾ?
ಆಲ್ರೆಡಿ ಒಂದೊಂದು ಬರ್ತಾ ಇದೆಯಲ್ಲ ಅಕ್ಕಪಕ್ಕ.
ಹ್ಞೂ
ಇನ್ನು ಮೂರು ತಿಂಗಳಿಗೆ ಕವರ್ ಆಗೋಗ್ಬಿಡುತ್ತೆ ಬಿಡಿ ಪೂರ್ತಿ.
ಇದು ಹೊಡೆದಿದೆ, ಪ್ಯಾರಾಕೊಟ್ ಹೊಡೆದಿದೆ.
ಹ್ಞೂ ಒಟ್ಟ ಒಂದೇ ಕೊಟ್ಟ ತಾನೇ ಏನೇ ಕಾಂಬಿನೇಷನ್ ಹೊಡೆದಿದ್ರು, ಒಂದೇ ಕೊಟ್ಟ ತಾನೇ ಸ್ಪ್ರೇ.
ಹಾಂ, ಒಂದೇ ಒಂದೇ ಒಂದೇ. ಅದು ಹುಳ ಸಿಕ್ಕಾಪಟ್ಟೆ ಮೇಯ್ತಿತ್ತು, ನಾನು ಆಗಲೇ ಕೊಡಬೇಕಾಯ್ತು ಹದಿನೈದು ದಿವಸ ಮುಂಚೆನೆ.
ನಾನು ಹೇಳಿದ್ನಲ್ಲ ಫಸ್ಟೇ ಕೊಟ್ಕೊಳ್ಳಿ ಹುಳುಕ್ಕೆ ಅಂತ.
ನೀವು ಅದೇ ದೇವ್ ನೀಮ್ ಆಯಿಲು ಮತ್ತು ನೈನ್ಟೀನಲ್ಲೂ.
ಅಜಡಿರೆಕ್ಟಿನ್ ಕೊಡಿ ಅಂತ ಹೇಳಿದ್ದು ಅದಕ್ಕೇನೆ. ಅಜಡಿರೆಕ್ಟಿನ್ ಕೊಟ್ಟರೆ ಪ್ರಿವೆನ್ಷನು.
ಹ್ಞೂ
ಅದೊಂದು ಬಾಡ್ಕೊಳ್ಳೆ ಸ್ಟಾರ್ಟ್ ಆಯ್ತು ನೋಡಿ ಅದು.
ಹ್ಞೂ
ಅದು ಎತ್ಬಿಡಿ ಅದು ಶುಂಠಿ ಪೂರ್ತಿ.
ಹಾಂ ಹಾಂ
ಆತ್ಮೀಯ ರೈತ ಬಾಂಧವರೇ, ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಎಲ್ಲರಿಗೂ ನಮಸ್ಕಾರ.